ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿ ನೋಡಿ. ಸ್ನೇಹಿತರೆ, ಕನಸುಗಳಿಲ್ಲದೆ ಯಾರ ಜೀವನನೂ ಇರೋದೇ ಇಲ್ಲ. ಇದೆಲ್ಲರಿಗೂ ಗೊತ್ತಿರ್ತಕ್ಕಂತಹ ವಿಚಾರಣೆ. ನಿಜ ಜೀವನದಲ್ಲಿ ನಮಗೆ ಕಣ್ಣಿಗೆ ಕಾಣಿಸದೇ ಇರೋದು, ಮನಸ್ಸಿಗೆ ನಿಲ್ಕದೇ ಇರೋ ವಿಚಾರಗಳೆಲ್ಲವೂ ಸಚಿತ್ರವಾಗಿ ಕನಸಿನಲ್ಲಿ ಕಾಣಿಸ್ತಿರ್ತವೆ. ವಿಚಿತ್ರವಾದ ಸನ್ನಿವೇಶಗಳು, ಚಿತ್ರ ವಿಚಿತ್ರವಾದ ಆಕೃತಿಗಳು, ಭಾವನೆಗಳು, ಕಾರ್ಯಗಳು, ಜೀವಮಾನದಲ್ಲಿ ಎಣಿಕೆಗೆ ಸಿಲುಕದೇ ಇರ್ತಕ್ಕಂತಹ ಸಾವಿರಾರು ವಸ್ತುಗಳು, ವಿಷಯಗಳು, ಪ್ರದೇಶಗಳು ಎಲ್ಲವನ್ನು ನಾವು ಕನಸಲ್ಲಿ ನೋಡ್ತೇವೆ. ಈ ಕೆಲವು ಕನಸುಗಳು ಪದೇ ಪದೇ ಅದೇ ಕನಸುಗಳು ರಿಪೀಟ್ ಆಗ್ತಾ ಇದ್ರೆ ನಿಜವಾಗಿಯೂ ಅದು ಏನನ್ನೋ ನಮಗೆ ಸೂಚನೆಯನ್ನು ಕೊಡ್ತಾನೆ ಇರುತ್ತೆ. ಅಂತಹ ಭಯಾನಕವಾದಂತಹ ಹಾಗೂ ಹೆದರಿಕೆ ತರಿಸುವಂತಹ ಕನಸು ಪ್ರತಿಯೊಬ್ಬ ವ್ಯಕ್ತಿಯು ತಮ್ಮ ಜೀವಮಾನದಲ್ಲಿ ಹತ್ತಾರು ಸಾರಿ ಅನುಭವಿಸಿಯೇ ಅನುಭವಿಸಿರ್ತಾನೆ. ಆದರೆ ವಿಶೇಷ ಏನಪ್ಪಾ ಅಂದ್ರೆ, ಕೆಲವು ಕನಸುಗಳು ಬೆಳಗಾಗಬೇಕಾದ್ರೆ ಮರ್ತೋಗಿರ್ತವೆ, ಕೆಲವು ಕನಸುಗಳು ಜೀವನ ಪರ್ಯಂತ ನಮ್ಮನ್ನು ಕೊರಿತಾನೆ ಇರ್ತವೆ. ಈ ರೀತಿ ಕೊರಿತಕ್ಕಂತಹ ಕನಸುಗಳು ನಮ್ಮ ಜೀವಮಾನದಲ್ಲಿ ಆಗಬಹುದಾದ ಅತಿ ಒಳ್ಳೆಯ ಹಾಗೂ ಅತಿ ಕೆಟ್ಟ ಪರಿಸ್ಥಿತಿಗಳ ಸೂಚನೆಯನ್ನ ಕೊಡ್ತಾ ಇರುತ್ತೆ. ಇವತ್ತು ಕನಸು 2. ಒಂದು ವಿಶಾಲವಾದ ಕತ್ತಲೆ ತುಂಬಿದ ಕೊಠಡಿ. ವಿಶಾಲವಾದ ಕೊಠಡಿ ಅಂದ್ರೆ ಅದರ ಗೋಡೆಗಳೇ ಕಾಣದಿದ್ದಷ್ಟು ವಿಶಾಲವಾಗಿದೆ. ಒಟ್ಟಿನಲ್ಲಿ ಅದು ಕೊಠಡಿ. ಆ ಕೊಠಡಿಯ ಮಧ್ಯದಲ್ಲಿ ಮಲ್ಕೊಂಡಿದ್ದ ಹಾಗೆ. ಆ ಕೊಠಡಿಯ ಒಂದು ಮೂಲೆಯಲ್ಲಿ ಮೇಲ್ಭಾಗದಲ್ಲಿ ಎರಡು ಕಣ್ಣುಗಳು ನಮ್ಮನ್ನೇ ದಿಟ್ಟಿಸಿ ನೋಡಿದ ಹಾಗೆ, ಕೆಂಪು ಕಣ್ಣುಗಳು ನಮ್ಮನ್ನು ದಿಟ್ಟಿಸಿ ನೋಡಿದ ಹಾಗೆ. ಹಾಗೆ ನೋಡ್ತಾ ನೋಡ್ತಾ ಇರುವಾಗ ಇದ್ದಕ್ಕಿದ್ದ ಹಾಗೆ ಆ ಕೆಂಪು ಕಣ್ಣುಗಳು ಮಾಯವಾಗಿ ದಿಢೀರಂತ ಎದೆಯ ಮೇಲೆ ಯಾರೋ ಕುಳಿತು ಕತ್ತನ್ನು ಹಿಸುಕಿದ ಹಾಗೆ. ಕೂಗ್ತೀವಿ ಕೂಗ್ತೀವಿ ಕೂಗ್ತೀವಿ, ಸುತ್ತಮುತ್ತಲಿನವರೆಲ್ಲ ಎದ್ದು ಎದ್ದೇಳು ಎದ್ದೇಳು, ಏನಾಗ್ತಿದೆ ಎದ್ದೇಳು ಅಂತ ಬಂದು ಎಬ್ಬಿಸುವಷ್ಟು ಜೋರಾಗಿ ಕೂಗ್ತಾ ಇರ್ತೀವಿ, ಕೂಗ್ತಾನೇ ಇರ್ತೀವಿ. ಆದರೆ ಎದ್ದೇಳೋಕ್ಕೆ ಆಗ್ತಾ ಇರಲ್ಲ. ಕೂಗಿದ್ರೆ ನಮ್ಮ ಕೂಗು ಯಾರಿಗೂ ಕೇಳ್ತಾನೆ ಇರಲ್ಲ. ಕತ್ತಿನ ಮೇಲೆ ಬಲವಾದ ಪ್ರಯೋಗ ಆಗ್ತಾನೆ ಇರುತ್ತೆ. ಎದೆಯ ಮೇಲೆ ಏನೋ ಕಲ್ಲು ಬಂಡೆ ಕೂತ ಹಾಗೆ ಆಗ್ತಾನೆ ಇರುತ್ತೆ. ಏನ್ ಮಾಡ್ಬೇಕು ಅಂತ ಗೊತ್ತಲ್ದ್ರು ಓ ಓ ಅಂತೇಳಿ ಹೇಳ್ಬಿಟ್ಟು ಕೂಗ್ತಾನೇ ಇರ್ತೀವಿ. ಈ ಕನಸಿನ ಬಗ್ಗೆ ವೈಜ್ಞಾನಿಕವಾಗಿ ಹೇಳೋದಾದ್ರೆ, ಮಲಗಿದಲ್ಲೇ ಮಲಗಿದ್ದು ಆ ಒಂದು ಭಾಗದಲ್ಲಿ ರಕ್ತ ಸಂಚಾರ ಆಗದೇ ಇರಬಹುದು, ಇಲ್ಲದಿದ್ರೆ ಯಾವುದೋ ಥರದ ಅಧಿಕ ಒತ್ತಡ ಬಿದ್ದು ಅದನ್ನು ಸರಿಪಡಿಸೋಕೆ ನಮ್ಮ ಸುಪ್ತ ಮನಸ್ಸು ನಮ್ಮನ್ನು ಎಚ್ಚರಗೊಳಿಸುತ್ತೆ ಅನ್ನೋದು ಸಂಕ್ಷಿಪ್ತವಾದ ವಿವರ. ಆದರೆ ಇನ್ನೊಂದು ವಿಚಾರ ಅಂದ್ರೆ, ಹಲವು ದಿನಗಳ ಕಾಲ, ವಾರಗಳವರೆಗೆ, ವರ್ಷಗಳವರೆಗೆ ಇದೇ ಥರದ ಕನಸು ಪದೇ ಪದೇ ಯಾಕೆ ಬೀಳ್ಬೇಕು? ಈ ರೀತಿಯ ಕನಸುಗಳು ಬೀಳ್ತಾ ಇದ್ರೆ ಏನು ಅರ್ಥವನ್ನು ಕೊಡುತ್ತೆ ಅಂತ ಹೇಳಿದ್ರೆ, ನಂಬಿದ ದೇವರು, ಮನೆ ದೇವರು, ಕುಲದೇವರು ಇವುಗಳಿಗೆ ಸರಿಯಾದ ಅಂತಹ ಒಂದು ಪೂಜೆ ಪುನಸ್ಕಾರಗಳು ಸಲ್ಲುತ್ತಿಲ್ಲ, ಅದನ್ನ ನಾವು ನಿರ್ಲಕ್ಷ್ಯ ಮಾಡಿದೀವಿ ಅನ್ನೋದು ಒಂದು. ಎರಡನೆಯದು, ಗ್ರಾಮ ದೇವತೆ ಅನ್ನೋದು ಪ್ರತಿಯೊಬ್ಬರಿಗೂ ಸಹ ಅತಿ ಅವಶ್ಯಕವಾಗಿರ್ತಕ್ಕಂಥದ್ದು ಮತ್ತು ಮೂಲದಿಂದಲೂ ಸಹ ಹಿರಿಯರು ನಡ್ಸ್ಕೊಂಡು ಬಂದಿರತಕ್ಕಂಥದ್ದಾಗಿರೋದ್ರಿಂದ ಅವುಗಳಿಗೆ ನಾವು ಭಕ್ತಿಯನ್ನು ಸಲ್ಲಿಸಲೇಬೇಕು. ಗುಡಿಗಳಿಗೆ ಹೋಗಿ ಕೈ ಮುಗಿದು ಬರೋದ್ರಲ್ಲಿ ನಾವು ಕಳ್ಕೊಳ್ಳುವಂಥದ್ದೇನಿದೆ, ಅದು ನಮ್ಮ ರಕ್ಷಣೆಯನ್ನು ಮಾಡುತ್ತೆ ಅಂತ ಆದರೆ ಅದಕ್ಕೆ ಭಕ್ತಿಯನ್ನು ಪ್ರದರ್ಶಿಸಿ ಬಿಟ್ಟು ಹಣ್ಣು ಕಾಯಿ ಮಾಡೋದಾಗ್ಲಿ ಕೈ ಮುಗಿಯೋದಾಗ್ಲಿ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ. ಯಾಕಂದರೆ ಅದು ನಮ್ಮ ಕುಲವನ್ನು, ನಮ್ಮ ಜೀವನವನ್ನೇ ಅದು ಸರಿ ಮಾಡುತ್ತೆ. ಮಕ್ಕಳು ಮರಿಗಳನ್ನು ಸುಖ ಸಂತೋಷದಿಂದ ಇರುತ್ತೆ. ನಾವೇ ಕಟ್ಟಿದ ಮನೆಯಲ್ಲಿ ನೆಮ್ಮದಿಯಿಂದ ಶಾಂತಿಯಿಂದ ಇರುವ ಹಾಗೆ ಮಾಡುತ್ತೆ ಅಂದಾಗ ಅದಕ್ಕೆ ಭಕ್ತಿ ಸಲ್ಲಿಸುವುದು ನಮ್ಮ ಕರ್ತವ್ಯನೂ ಸಹ ಆಗಿರುತ್ತೆ. ಎಲ್ಲ ಜನರು ವಾಸ ಮಾಡ್ತಕ್ಕಂಥ ಪ್ರದೇಶಗಳಲ್ಲಿ ಆಯಾ ಪ್ರದೇಶಕ್ಕೆ ಅನುಗುಣವಾಗಿ ಗ್ರಾಮ ದೇವತೆ, ಸ್ಥಳ ದೇವತೆ, ಜಮೀನು ದೇವತೆ ಅಂತೆಲ್ಲ ಇರುತ್ತೆ. ಇಂತಹ ದೇವತೆಗಳ ಬಗ್ಗೆ ಸ್ವಲ್ಪ ಕಾಳಜಿಯನ್ನು ವಹಿಸಬೇಕು. ನಮಸ್ಕಾರ ಇತ್ಯಾದಿಗಳನ್ನು ಮಾಡಿ ಅದಕ್ಕೆ ಭಕ್ತಿಯನ್ನು ಸಲ್ಲಿಸಿದ್ದೇ ಆದರೆ ಇಂತಹ ತೊಂದರೆಗಳು ಹೋಗ್ತವೆ ಅಂತ ಒಬ್ಬ ಹಿತೈಷಿಯೊಬ್ಬರು ಸಲಹೆ ಮಾಡಿದ್ರ ಪ್ರಕಾರ ಆ ದೇವತೆಯ ಗುಡಿಗಳಿಗೆ ಹೋಗಿ ಪೂಜೆಯನ್ನು ಸಲ್ಲಿಸಿದ ನಂತರ ಈ ರೀತಿಯ ಕನಸು ಬೀಳುವುದು ನಿಂತು ಹೋಯಿತು ಅನ್ನೋದು ಸತ್ಯವಾದ ಮಾತು. ಮುಖ್ಯವಾಗಿ ಈ ರೀತಿಯ ಕನಸುಗಳು ಬಿದ್ದಾಗ ಪಕ್ಕದಲ್ಲೇ ಇರುವ ದೇವಿ ದೇವಸ್ಥಾನಕ್ಕೆ ಹೋಗಿ ನೀವು ಪ್ರಾರ್ಥನೆಯನ್ನು ಸಲ್ಲಿಸಿ ಬಂದ್ಬಿಟ್ರೆ ತುಂಬ ಒಳ್ಳೆಯದಾಗುತ್ತೆ. ಅದಕ್ಕಿಂತ ಹೆಚ್ಚಿನದು ಏನನ್ನು ಮಾಡೋದು ಬೇಡವೇ ಬೇಡ, ತುಂಬ ಅನುಕೂಲ ಆಗುತ್ತೆ. ನನ್ನ ಹತ್ತಾರು ಜನ ಸ್ನೇಹಿತರಲ್ಲಿ ವಿಚಾರಿಸಿದಾಗ ಈ ರೀತಿಯ ಕನಸುಗಳು ಹೆಚ್ಚಿನವರಿಗೆ ಬಿದ್ದಿದ್ದು ಅವರೆಲ್ಲರೂ ಸಹ ದೇವಸ್ಥಾನಗಳಿಗೆ ಹೋಗ್ಬಿಟ್ಟು ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊಂಡು ಬರ್ತೀವಿ ನಾವು ಅಂತ ಹೇಳ್ತಾರೆ. ನಂತರದಲ್ಲಿ ಈ ಥರ ಕನಸು ಬೀಳೋದು ಕಡಿಮೆ ಆಗುತ್ತೆ ಅಂತಲೂ ಸಹ ಅವರ ಅಭಿಪ್ರಾಯಗಳನ್ನು. ಹಾಗಾಗ್ಬಿಟ್ಟು ಈ ರೀತಿಯ ಕನಸುಗಳು ಕಂಡ್ರೆ ಹೆದರ್ಕೋಬೇಡಿ. ಸುತ್ತಮುತ್ತಲೂ ಇರ್ತಕ್ಕಂತಹ ದೇವಿ ದೇವಸ್ಥಾನಗಳಿಗೆ ಹೋಗ್ಬಿಟ್ಟು ನೀವು ಪ್ರಾರ್ಥನೆಯನ್ನು ಸಲ್ಲಿಸಿ ಕೈ ಮುಗಿದು ಬಂದ್ಬಿಟ್ರೆ ನಿಮ್ಮ ಈ ಸಮಸ್ಯೆಗೆ ಪರಿಹಾರ ಆಗುತ್ತೆ. ಮದುವೆಗೆ ನಿಂತಿರುವ ಗಂಡು ಹೆಣ್ಣು ಮಕ್ಕಳಲ್ಲಿ ಈ ರೀತಿ ಕನಸುಗಳು ಬಂತು ಅಂತಂದ್ರೆ ನೀವು ತಕ್ಷಣವೇ ಜ್ಯೋತಿಷ್ಯರಲ್ಲಿ ಜಾತಕವನ್ನು ತೋರಿಸ್ಕೊಳ್ಬಿಡಿ. ಗ್ರಹಗತಿಗಳ ಚಲನೆಯಲ್ಲಿ ವ್ಯತ್ಯಯ ಉಂಟಾಗುವುದರಿಂದ ಕೆಲವು ಜಾತಕ ದೋಷಗಳು ಸಹ ಇರಬಹುದು. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಕನಸಿನ ಮಾತು. ವಿವಿಧ ರೀತಿಯ ಮಾಹಿತಿಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಬೆಲ್ಲೈಕನನ್ನು ಒತ್ತಿ. ನಮಸ್ಕಾರ.